ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮುನಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ ಎಂದು. ಜಗಕ್ಕೆ ಜ್ಯೋತಿಯಾಗದಿದ್ದರೂ ಪರವಾಗಿಲ್ಲ, ನಿನ್ನ ವಿಭಾಗಕ್ಕೆ ಒಂದು ಪುಟ್ಟ ಹಣತೆಯಾದರೂ ಆಗು ಎಂದು ನನ್ನನ್ನು ಈ ವಿಭಾಗಕ್ಕೆ ಸಾವಿರಾರು ಜ್ಯೋತಿಗಳನ್ನು ಹೊತ್ತಿಸ್ಲಿಕ್ಕೆ ಒಂದು ಪುಟ್ಟ ಹಣತೆಯನ್ನಾಗಿ ಕಾಣಿಕೆ ಕೊಟ್ಟಂತ ಯಾವತ್ತು ನನ್ನ ಹೆತ್ತ ತಂದೆ ತಾಯಿಗಳಿಗೆ, ಹೊತ್ತ ಸಮಾಜಕ್ಕೆ, ಮಾರ್ಗದರ್ಶನ ಮಾಡಿದಂತ ಮಹನೀಯರಿಗೆ, ಬೋಧಿಸಿದಂತ ಗುರುವರ್ಯರಿಗೆ ಹಾಗೂ ನನ್ನ ಸಾಧನೆಯ ಹಾದಿಯಲ್ಲಿ ಸಹಕಾರ ನೀಡಿದಂತ ಸರ್ವ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಚಿರಋಣಿಯಾಗಿರುತ್ತ. ಸ್ನೇಹಿತರೆ, ನಾನು ಮಾತು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಾರಿ ಹೇಳ್ಬೇಕು ನಿಮ್ಗೆ. ಯಾಕಂದ್ರೆ ನಾನು ಇಲ್ಲಿ ಸ್ಟೇಜ್ ಮೇಲೆ ಚೇರ್ ಮೇಲೆ ಕೂತ್ಕೊಂಡು ಒಬ್ಬ ಚೀಫ್ ಗೆಸ್ಟ್ ಆಗಿ ನಾನೇ ರಾಜ ಮಹಾರಾಜ ಅನ್ನುವಂಥ ಚೀಪ್ ಮೆಂಟಾಲಿಟಿ ಇಲ್ಲಾರ್ದ ನೀವೇನ್ ನಿಂತಿದ್ದೀರಲ್ಲ, ನಿಂತಾಗ ನಿಮ್ಮ ಕಾಲುಗಳು ಎಷ್ಟು ನೋಯ್ತಾ ಇದೆ ಅನ್ನುವಂಥ ಭಾವನೆಯಿಂದ ಮಾತಾಡ್ತೀನಿ. ನೀವು ಮೇಲೆ ಇದ್ದೀರಲ್ಲ, ನೀವು ನಿಂತ್ಕೊಂಡು ಈ ಮಾತುಗಳನ್ನು ಕೇಳ್ತಾ ಇದ್ದಿರಲ್ಲ, ನಿಮ್ಗೆ ಎಷ್ಟು ತೊಂದರೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು ನಾನು ಅನುಭವಿಸ್ಕೊಂಡು ಇವತ್ತಿನ ಈ ಮಾತುಗಳನ್ನ ಆರಂಭಿಸ್ತಾ ಇದ್ದೀನಿ. ಯಾಕಂದ್ರೆ ಕೂತವ್ರಿಗೆ ಗೊತ್ತಾಗಂಗಿಲ್ಲ ಅಂತ. ಚಿಂತೆ ಮಾಡಬೇಡಿ ಸ್ನೇಹಿತರೆ, ನಾನು ಕೂಡ ಕೆಲವೇ ವರ್ಷಗಳ ಹಿಂದೆ ನಿಮ್ ತರನೇ ಯಾರಿಗೂ ಗೊತ್ತಿಲ್ಲಾರ್ದ ಒಬ್ಬನೇ ನಿಂತ್ಕೊಂಡು ಒಬ್ಬ ಎಡಕಿಡ್ದ ಹೊರಗೆ ಹೋಗಿದ್ದ ಹಂಗೆ ಒಳಗಡೆ ನುಗ್ಕೊಂಡು ನೋಡ್ಬೇಕು ಯಾರೋ ಒಬ್ಬ ಪುಣ್ಯಾತ್ಮ ಬಂದಿದ್ದಾನಂತ, ನಾನು ಒಂದ್ ಸ್ವಲ್ಪ ಭೇಟಿ ಆಗ್ಬೇಕು ಅನ್ನುವಂತ ಒಂದು ಆಸೆಯಲ್ಲಿ ಬಂದಾಗ ನಮಗೂ ಕೂಡ ನಿಮ್ ತರಾನೇ ಅವಮಾನವನ್ನು ಅನುಭವಿಸಿದ್ದೀನಿ. ಸೊ ಇವತ್ತು ಕೂಡ ನೀವ್ ಯಾರು ಅವಮಾನ ಅನುಭವಿಸ್ತಾ ಇದ್ದಿರಲ್ಲ, ಅದು ಅವಮಾನ ಅನ್ಕೋಬೇಡಿ, ಅವಮಾನವನ್ನ ಸನ್ಮಾನ ಅನ್ಕೊಳ್ಳಿ, ಮುಂದೆ ಒಂದಿನ ಬಹುಮಾನ ಸಿಗತ್ತೆ. ಅವಮಾನವನ್ನ ಅವಮಾನ ಅನ್ಕೋಬೇಡಿ, ಅವಮಾನವನ್ನ ಬಹುಮಾನ ಅಂತ ಸ್ವೀಕಾರ ಮಾಡಿದ್ರೆ ಮುಂದೆ ಜಗತ್ತೇ ನಿಮ್ಗೆ ಸನ್ಮಾನ ಮಾಡತ್ತ. ಅದಕ್ಕೆ ನಾನೇ ಒಂದು ಸಾಕ್ಷಿ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಗೊತ್ತಿರ್ಲಿ ನಿಮ್ಗೆ, ಆ ತೋರಿಸಿದಂತ ಒಂದು ವಿಡಿಯೋ ನೋಡಿ ನನಗೆ ಕಣ್ಣೀರು ಧಾರೆ ಬರ್ತಾ ಇತ್ತು, ತಡ್ಕೊಂಡೆ. ಯಾಕೆಂದ್ರೆ ನಿಮ್ಮೆಲ್ಲರ ಮುಂದೆ ನನ್ನ ಸಂಕಟವನ್ನ ನೋವನ್ನ ಹೇಳ್ಬಾರ್ದು, ನಿಮ್ಮ ಸಂಕಟ ನೋವನ್ನ ನಾನು ಆಲಿಸ್ಲಿಕ್ಕೆ ಬಂದಿದ್ದೀನಿ ಅಂತ. ಸೊ ಆ ಕಾರಣಕ್ಕೋಸ್ಕರ ನಾನು ಬೆಳೆದು ಬಂದಂತ ಬಾಲ್ಯದ ಜೀವನವನ್ನ ಒಂದ್ಸಾರಿ ನನಗೆ ನೆನಪು ಮಾಡಿಕೊಟ್ಟಿದ್ದಕ್ಕೆ ಸ್ಫೂರ್ತಿ ಪಿ ಜಿಗೆ ಮತ್ತೊಂದ್ಸಾರಿ ವಂದನೆಗಳು ಹೇಳ್ತೀನಿ. ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ನಾನು ಹೆಂಗಿದ್ದೆ ಅಂದ್ರೆ, ಇವತ್ತು ನಾನು ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ, ನನ್ನ ನಡೆ ನುಡಿ ಆಚಾರ ವಿಚಾರ. ಇವ್ ಎಲ್ಲಿದೆ ಹೇಳ್ಕೊಂಡ್ ಬಂದಾರಲ್ಲ ಇವನ, ಇವ ಒಬ್ಬ ಕೆ ಎಸ್ ಆಫೀಸರ, ಇವ ಒಬ್ಬ ಕೆ ಎಸ್ ಆಫೀಸರ, ಹ್ಮ್ ಹ್ಮ್ I D card ಕೊಟ್ಟು ಪ್ರೂವ್ ಮಾಡ್ಬೇಕು ನಾನು ಕೆ ಎಸ್ ಆಫೀಸರ್ ಅಂತ. ನಿಮ್ಮ ತಲೆಯಲ್ಲಿರ್ತಕ್ಕಂಥ ಡಿ ಸಿ ಎಸ್ ಸಿಗಳು ಅವ್ರು ಬ್ಯಾರೆನೇ ಅದಾರ. ಒಂದು ಟ್ರೆಂಡ್ ಚೇಂಜ್ ಆಗ್ಬೇಕು ಸ್ನೇಹಿತರೆ. ನಾವೆಲ್ಲ ನಿಮ್ಮ ಸರ್ವಂಟ್ ಅನ್ನೋದು ನಮಗ್ ಗೊತ್ತಿರ್ಬೇಕು ಫಸ್ಟ್. ನಾವು ಪಬ್ಲಿಕ್ ಸರ್ವಂಟ್, ಸರ್ವಾಧಿಕಾರಿಗಳಲ್ಲ.
ನಾನು ಪಡೆಯುತ್ತಿರುವ ಸ್ಯಾಲ್ರಿ ಅದು ನೀವು ಕಟ್ತಾ ಇರುವಂತಹ ಟ್ಯಾಕ್ಸ್ ನಿಂದ ಅನ್ನೋದು ನನಗೆ ಗೊತ್ತಿರ್ಬೇಕು. ಇವನ್ ಎಂ ಎಲ್ ಎ ಎಂ ಪಿಗಳು ಕೂಡ. ನಾವಿಲ್ಲಿ ಸರ್ವಾಧಿಕಾರಿಗಳಲ್ಲ, ಪ್ರಭುಗಳಲ್ಲ. ಇದು ರಾಜಪ್ರಭುತ್ವ ಅಲ್ಲ, ಪ್ರಜಾಪ್ರಭುತ್ವ. ರಾಜಪ್ರಭುತ್ವದಲ್ಲಿ ಮಹಾರಾಜನು ಮಹಾರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದರೆ, ರಾಜಪ್ರಭುತ್ವದಲ್ಲಿ ಮಹಾರಾಜನು ಮಹಾರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದರೆ, ಪ್ರಜಾಪ್ರಭುತ್ವದಲ್ಲಿ ಮಹಾರಾಜನು ಮತಗಟ್ಟೆಯಲ್ಲಿ ಹುಟ್ಟುತ್ತಾನೆ. ಸೊ ಆ ಮತಗಟ್ಟೆಯ ಪವರ್ ನಿಮ್ ಕಡೆ ಇದೆ. ಯಾರನ್ನ ನಿಮ್ಮ ಸೇವಕರನ್ನಾಗಿ ಆಯ್ಕೆ ಮಾಡ್ಬೇಕನ್ನುವಂಥದ್ದು. ನಾನು ಚುನಾವಣಾ ಭಾಷಣ ಮಾಡ್ತಾ ಇದ್ದೀನಿ ಅಂತಲ್ಲ, ಅಂದ್ರೆ ನಾವೊಬ್ಬ ಅಧಿಕಾರಿ ಅಂತಲ್ಲ, ಒಬ್ಬ ಸೇವಕ. ಅದಕ್ಕೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಹೇಳಿದ್ರು ತಮ್ಮ ಮೊದಲ ಭಾಷಣದಲ್ಲಿ, ಪ್ರಧಾನ ಸೇವಕ ಅಂತ. ಸೊ ಆ ಭಾವನೆಯೊಂದಿಗೆ ಇವತ್ತು ನನ್ನ ಮತಿಯ ಮಿತಿಯಲ್ಲಿ, ಇತಿಮಿತಿಯ ಅವಧಿಯಲ್ಲಿ ತಮ್ಮ ಜೊತೆ ಒಂದೆರಡು ತೊದಲ್ ನುಡಿಗಳನ್ನ ಹೇಳ್ತೀನಿ. ಬದಲು ಮಾಡದೆ ಕೇಳಿ. ಹಾಗೇನಾದ್ರೂ ಅಪರಾಧ ಅನ್ಸಿದ್ರೆ ಈ ಅಪರಾಧಿಯೊಂದಿಗೆ ಅದನ್ನ ಕಳಿಸ್ಕೊಡಿ. ಇದರಲ್ಲಿರ್ತಕ್ಕಂಥ ಒಂದು ಉತ್ತಮ ಅಂಶಗಳನ್ನು ಮಾತ್ರ ಸ್ವೀಕರಿಸಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಕೆಲವೇ ಕೆಲವು ವರ್ಷಗಳ ಹಿಂದೆ ನಾನು ಕೂಡ ನಿಮ್ ತರನ ಇದ್ದೆ. ಯಾರು ಗಮನಿಸದೇ ಇರ್ತಕ್ಕಂಥ ನಾನು ಇವತ್ತು ಎಲ್ಲರೂ ಗಮನಿಸುವ ಹಾಗೆ ಆಶೀರ್ವದಿಸಿದ್ದೀರಿ. ಕಾರಣ ಇಷ್ಟೇ, ಬೆಳೆದು ಬಂದ ರೀತಿ. ನಾನು ಎರಡೇ ಎರಡು ಯೂನಿವರ್ಸಿಟಿಯಲ್ಲಿ ಓದಿದ್ದೀನಿ. ಒಂದು ಆಕ್ಸ್ಫರ್ಡ್, ಇನ್ನೊಂದು ಕೆಂಬ್ರಿಡ್ಜ್. ಇವೆರಡು ಅಲ್ವೇ ಅಲ್ಲ, ಗಾಬರಿ ಆಗ್ಬೇಡ್ರಿ. ನಾನು ಓದಿದಂತ ಎರಡು ಯೂನಿವರ್ಸಿಟಿ, ಒಂದು ಹಸಿವು ಮತ್ತು ಬಡತನ. ಈ ಹಸಿವು ಮತ್ತು ಬಡತನ ಅನ್ನುವಂಥ ಯೂನಿವರ್ಸಿಟಿಗಳು ಕಲಿಸಿಕೊಡದೇ ಇರುವಂತ ವಿದ್ಯೆಯನ್ನ, ಕಲಿಸಿಕೊಡುವಂತ ವಿದ್ಯೆಯನ್ನ ಯಾವ ಯೂನಿವರ್ಸಿಟಿಗಳು ಇವತ್ತಿಗೂ ಕಲಿಸಿಕೊಡ್ಲಿಕ್ಕೆ ಆಗಲ್ಲ. ಸೊ ಅಂತ ಯೂನಿವರ್ಸಿಟಿಯಲ್ಲಿ ಓದಿದವ್ ನಾನು. ಹಸಿದವರಿಗೆ ಮಾತ್ರ ಇನ್ನೊಬ್ಬರ ಹಸಿವಿನ ಬೆಲೆ ಗೊತ್ತಿರತ್ತಂತೆ. ಸೊ ನಿಮ್ಮ ಕಷ್ಟ ಗೊತ್ತು ನನಗೆ, ನಿಮ್ಮ ನೋವುಗಳು ಗೊತ್ತು, ನಿಮ್ಮ ಸಮಸ್ಯೆಗಳು, ಸವಾಲುಗಳು ಪ್ರತಿಯೊಂದು ಕೂಡ ನಾನು ಕೇಳಿ ತಿಳ್ಕೊಂಡಿಲ್ಲ, ಅನುಭವಿಸಿ ಬಂದಿದ್ದೇನೆ. ಸೊ ಆ ಕಾರಣಕ್ಕೋಸ್ಕರ ನಿಮ್ಮೆಲ್ಲರ ಒಂದು ಆ ಪ್ರೀತಿ ವಿಶ್ವಾಸ ನೋಡಿದಾಗ ನನಗೆ ಅನಿಸ್ತಾ ಇತ್ತು, ನನ್ನ ಯೋಗ್ಯತೆ ಮೀರಿ ನೀವು ನನಗೆ ನನಗೆ ಗೌರವ ಕೊಡ್ತಾ ಇದ್ದೀರೇನೋ ಅಂತ. ಈ ಅಲ್ಪನ ಯೋಗ್ಯತೆ ಮೀರಿ ಕೂಡ ತಾವು ನನಗೆ ಗೌರವ ಕೊಡ್ತಾ ಇದ್ದೀರೇನೋ ಅಂತ ಭಾಸ ಆಗ್ತಾ ಇತ್ತು. ಈ ಒಂದು ಕೊಟ್ಟಂತಹ ಪ್ರೀತಿ ವಿಶ್ವಾಸ ನಾನು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿಯಲ್ಲಿ ಇವತ್ತು ಸ್ಫೂರ್ತಿ ಪೀಜಿಗೆ ಬರುವಂತ ಅವಶ್ಯಕತೆ ಇರ್ಲಿಲ್ಲ ನನಗೆ. ಬರಬಾರ್ದು ಅಂತ ಡಿಸೈಡ್ ಮಾಡಿದ್ದೆ. ಈಗ ಅನಿಸ್ತಾ ಇದೆ, ಬಂದಿರ್ಲಿಲ್ಲ ಅಂದ್ರೆ ನೀವು ಸಾವಿರಾರು ಹೃದಯಗಳ ಮನಸ್ಸನ್ನ ನೋಯಿಸ್ತಿದ್ದೆ, ಅವರ ಒಂದು ಮಾತುಗಳನ್ನ ಮಿಸ್ ಮಾಡ್ಕೋತಿದ್ದೆ ಅಂತ ಇವತ್ತು ಬೇಜಾರಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕಾರವಾರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಉತ್ತರ ಕನ್ನಡ ಜಿಲ್ಲೆ. ನಿನ್ನೆ ತಾನೇ, ಅಂದ್ರೆ ಇವರು ಮುಂಚೆ ಒಂದು ಎರಡು ತಿಂಗಳು ಬುಕ್ ಮಾಡಿದ್ರು, ಆಯ್ತು ಸರ್ ಒಪ್ಕೊಂಡಿದ್ದೆ. ಎರಡು ದಿನದ ಹಿಂದೆ ಟ್ರಾನ್ಸ್ಫರ್ ಆಗ್ಬಿಡ್ತು. ಸೊ ಇವಾಗ ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಭಾಗಕ್ಕೆ ಬರ್ತಾ ಇದ್ದೀನಿ, ಅದು ಉತ್ತರ ಕರ್ನಾಟಕ ಭಾಗಕ್ಕೆ, ಬಾಗಲಕೋಟೆ ಜಿಲ್ಲೆಗೆ.
ಸೊ ಟ್ರಾನ್ಸ್ಫರ್ ಮೂಮೆಂಟ್ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಕೆಲವೊಂದು ಪ್ರೊಸೀಜರ್ ಇರ್ತವೆ, ಬರಬಾರ್ದು ಅನ್ಕೊಂಡಿದ್ದೆ. ಸಿದ್ದು ಸರ್ಗೆ, ಆ ಸೇವೆಗೆ ಸದಾ ಸಿದ್ಧರಾಗಿರ್ತಕ್ಕಂಥ ಸಿದ್ದು ಸರ್ಗೆ ನಾನು ಬರಕ್ ಆಗಲ್ಲ ಅಂತ ಹೇಳ್ಬೇಕಂದ್ರೆ ನಾಲಿಗೆ ಆ ಒಪ್ಲಿಲ್ಲ, ವಾಪಸ್ ತಗೊಂಡು ಸುಮ್ಮನೆ ಬಂದ್ಬಿಟ್ಟೆ. ಸೊ ಇವತ್ತು ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ. ಸ್ಫೂರ್ತಿ ಪಿ ಜಿ ಅಂದ್ರೆ ಏನೋ ಒಂದು ಪ್ರೀತಿ ನಮ್ಗೆ. ಯಾಕೆ ಪ್ರೀತಿ ಅಂದ್ರೆ ನಾನು ಹೆಂಗ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಒಂದಾನೊಂದು ಕಾಲದಲ್ಲಿ ಒಂದು ಪುಸ್ತಕವನ್ನ ಓದ್ಲಿಕ್ಕೆ, ಕೊಂಡು ಓದ್ಲಿಕ್ಕೆ ಶಕ್ತಿ ಇರ್ಲದಂತಹ ವ್ಯಕ್ತಿ ನಾನು, ಹುಡುಗ. ಇವತ್ತು ಅದೇ ಪುಸ್ತಕದಲ್ಲಿ ಸುಮಾರು ಒಂದು ನೂರಕ್ಕೂ ಅಧಿಕ ಪುಸ್ತಕಗಳ ಮುನ್ನುಡಿ ಬರೆದಿದಂತ ಕೈಗಳಾಗಿದ್ದಾವೆ. ಈಗೇನ್ ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ರಲ್ಲ ಈ ಪುಸ್ತಕವನ್ನ ನನಗೆ ಅರ್ಪಣೆ ಮಾಡಿದ್ದಾರೆ ಲೇಖಕರು. ನನಗೆ ಅವರ ಒಂದು ವಿಶಾಲ ಮನೋಭಾವನೆ ಮತ್ತು ಯಾವ ಕೈಗಳಿಂದ ಪುಸ್ತಕವನ್ನು ಕೊಂಡ್ಕೊಳ್ಳಿಕ್ ಆಗ್ತಿಲ್ಲ, ಇವತ್ತು ಅದೇ ಪುಸ್ತಕಕ್ಕೆ ಮುನ್ನುಡಿ ಬೆನ್ನುಡಿ ಲೇಖಕರ ಪರಿಚಯ ಬರೆಯುವಂತ ಅವಕಾಶ ಸಿಗ್ತಾ ಇದೆ. ಮ್ಯಾಗಝಿನ್ಗಳನ್ನು ಕೊಂಡು ಓದಕ್ ಆಗ್ತಿರ್ಲಿಲ್ಲ ನನಗೆ. ಈ ವರ್ಷ ಈ ತಿಂಗಳ ಮ್ಯಾಗಝಿನ್ ಅನ್ನ ಮೂವತ್ತು ರೂಪಾಯಿ ಕೊಡ್ಬೇಕಾಗಿತ್ತು, ಬೇಡ ನಮಗೆ ಮುಂದಿನ ತಿಂಗಳು ತಗೊಂಡ್ರೆ, ಇದೇ ಮ್ಯಾಗಝಿನ್ ಮುಂದಿನ ತಿಂಗಳು ತಗೊಂಡ್ರೆ ಲೇಬಲ್ ಕಟ್ ಮಾಡಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಕೊಡ್ತಿದ್ರು. ಅಂತ ಮ್ಯಾಗಝಿನ್ಗಳು ಓದಿದವ ನಾನು.